ಯಾವ ಪಾರ್ಟಿ ವಿರುದ್ಧನೂ ಅಲ್ಲ, ನಾವು ಪರ ನಮ್ಮ ದಲಿತರಿಗೆ ನ್ಯಾಯ ಸಿಕ್ಕಲಿ. ಇವತ್ತು ಏನು 78 ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕಿ, ನಮ್ಮ ದಲಿತರನ್ನ ಬಳಸ್ಕೊಂಡಿದ್ದಾರೆ ಹೊರತು ಅವ್ರಿಗೆ ಯಾವುದೇ ಆದಂಥ ಒಳ್ಳೆ ಸ್ಥಾನಮಾನಗಳು ಸಿಕ್ಕಿಲ್ಲ. ಇವತ್ತಿನ ದಿವಸ ನಮ್ಮ ಕರ್ನಾಟಕದಲ್ಲೇ ದಲಿತರಿಗೆ ಕೊಡ್ತಾರೆ 48,000 ಕೋಟಿ, 48,000 ಕೋಟಿ ಕೊಟ್ಟು ಅದೇ ಹಿಂದಿನ ಬಾಗಿಲಲ್ಲಿ ತಗೊಂಡೋಗ್ಬಿಡ್ತಾರೆ. ಯಾವ ದಲಿತರ ಮನೆಗೂ ಸೇರಲ್ಲ ಅದು. ಹೆಂಗಂದರೆ ಮೊಸರನ್ನ ಹೊಟ್ಟೆ ತುಂಬ ತಿಂದು ಕುರಿ ಮೂತಿಗೆ ಒಡ್ಸೋ ಥರ ನಮ್ಮ ಕತೆಗಳು ಹಂಗಾಗಿದೆ. ಅದರಿಂದ ದಲಿತರನ್ನೇ ನೀವು ಬಂದ್ಬಿಟ್ಟು ಮುಖ್ಯಮಂತ್ರಿ ಮಾಡಿ. ದಲಿತರು ಯಾರಾದರೂ ಕೇಳೋಂಗಿಲ್ಲ. ದಲಿತರು ಬಂದ್ಬಿಟ್ಟು ಯಾವ ದಲಿತರು ಮುಖ್ಯಮಂತ್ರಿ ಆಗಿರ್ತಾರೋ ಅವ್ರಿಗೆ ಆ ಹೊಟ್ಟೆ ಹಸಿವು ಗೊತ್ತು, ಕಣ್ಣೀರನ್ನು ಬೆಲೆ ಗೊತ್ತು, ಇನ್ನೊಬ್ಬರ ಹೊಟ್ಟೆ ಹಸಿವಿನ ಆ ಬೆಲೆ ಗೊತ್ತು ಅವರಿಗೆ. ಅದರಿಂದ ಅವ್ರು ಯಾವ ತಪ್ಪು ಮಾಡಲ್ಲ. ಕಷ್ಟದಲ್ಲಿ ಇರೋರಿಗೆ, ಬಡವರಿಗೆ, ಬಗ್ಗರಿಗೆ, ಬರೀ ದಲಿತರೇ ಅಲ್ಲ, ಎಲ್ಲ ರಾಜ್ಯದಲ್ಲಿ ಯಾರು ಕಷ್ಟದಲ್ಲಿದ್ದಾರೋ ಅವ್ರಿಗೆಲ್ಲ ಹೋಗಿ ಅವ್ರ ಮನೇಲಿ ಕೂತಿ ಸಹಾಯ ಮಾಡೋಂಥ ಆ ಒಂದು ಮನೋಭಾವನೆ ಇರುವಂಥವರು ದಲಿತರು. ಅದರಿಂದ ನೀವು 78 ವರ್ಷದಿಂದ ಮಾಡಿರೋಂಥ ತಪ್ಪು ಈ ದೇಶದಲ್ಲಿ ಈ ನಾಡಿನಲ್ಲಿ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನಾನು ಮತ್ತೆ ಮತ್ತೆ ಏನು ಹೇಳ್ತೀನಿ ಅಂದರೆ, ಈ ಸತಿ ಏನನ ನೀವು ದಲಿತರಿಗೆ ಮುಖ್ಯಮಂತ್ರಿ ಕೊಟ್ಟಿಲ್ಲ ಅಂದರೆ, ನಾವು 5 ವರ್ಷ ಕೇಳ್ತಾ ಇಲ್ಲ, 2.5 ವರ್ಷ ಕೊಡಿ. 2.5 ವರ್ಷ ಕೊಟ್ಟು ನೋಡಿ. ಇದೇ ದಲಿತರು ಈ ದೇಶಕ್ಕೆ ಸಂವಿಧಾನ ಬರೆದಿದ್ದು. ಈ ಸಂವಿಧಾನ ಇಡೀ ಪ್ರಪಂಚದಲ್ಲೇ ನಂಬರ್ 1 ಇದೆ. 1,64,000 ಇರೋಂಥ ಪುಟ ಇವತ್ತು ಯಾವ ಪ್ರಪಂಚದಲ್ಲಿ ಯಾವ ಸಂವಿಧಾನದಲ್ಲೂ ಇಲ್ಲ. ಅಷ್ಟು ಒಳ್ಳೆ ಸಂವಿಧಾನ ಬರೆದವರು ದಲಿತರು. ದಲಿತರನ್ನೊಬ್ಬರು ಮುಖ್ಯಮಂತ್ರಿ ಮಾಡಿ, ಅದರಲ್ಲಿ ಜಿ ಪರಮೇಶ್ವರ್ ಅವರು ಒಳ್ಳೆ ನಾಯಕರಿದ್ದಾರೆ. ಕೈ ಶುದ್ಧ, ಬಾಯಿ ಶುದ್ಧ, ಅವರಲ್ಲಿ ಯಾವುದೇ ಒಂದು ಕಳುಕಿಲ್ಲ, ಜಾತಿ ಇಲ್ಲ, ಜಾತಿವಾದಿ ಅಲ್ಲ. ಅವ್ರು ಕೊಟ್ಟು ನೋಡಿ, ನಿಮ್ಮ ರಾಜ್ಯ ಕಾಂಗ್ರೆಸ್ ಇಲ್ಲಿಂದ ಇಡೀ ದೇಶದಲ್ಲಿ ಕಾಂಗ್ರೆಸ್ ಬರುತ್ತೆ, ನೀವು ಪ್ರಧಾನಮಂತ್ರಿ ಆಗ್ತೀರಾ. ಇಲ್ಲಿ ಏನನ ಮುಖ್ಯಮಂತ್ರಿ ಮಾಡಿದರೆ, ಇಲ್ಲಾಂದರೆ ಇಡೀ ದೇಶದಲ್ಲಿ ನೀವು ಸೊನ್ನೆ ಆಗೋಗ್ತೀರಾ. ಇವಾಗ ಇರೇ ಮೂರೇ ಇರೋದು ನಿಮ್ಮಲ್ಲಿ. ಸ್ವಾತಂತ್ರ್ಯ ಬಂದಾಗ ಇಡೀ ದೇಶದಲ್ಲಿ ಕಾಂಗ್ರೆಸ್ ಇತ್ತು. ನಿಮ್ಮ ತಪ್ಪುಗಳಿಂದ ಇವತ್ತು ಮೂರಿಗೆ ಬಂದಿದೆ. ಇದೇನ ತಪ್ಪು ಮಾಡಿದರೆ ಕಾಂಗ್ರೆಸ್ಸು ಅಳಸೋಗತ್ತೆ, ಇತಿಹಾಸದಲ್ಲಿ ಇದ್ಬಿಡತ್ತೆ. ಇಲ್ಲ.
ಸರ್, ನಿಮ್ಮ ಮುಂದಿನ ಹೋರಾಟ ಏನು ಸರ್? ಈಗ ಅಕಸ್ಮಾತ್ ಈ ಬಾರಿ ಕೊಡಲಿಲ್ಲ ಅಂತ ಹೇಳಿದ್ರೆ?
ಈಗೇನ ಕೊಟ್ಟಿಲ್ಲ ಅಂದರೆ ನಮ್ಮ ನಾಯಕರು ವೆಂಕಟರಮಣ್ಣ ಹೇಳ್ದಂಗೆ ವಿಧಾನಸೌಧದಲ್ಲಿ ಯಾವತ್ತೂ ಯಾವ ಇನ್ನು ಮುಂದಕ್ಕಾಗಲ್ಲ, ಮುಂದೆ ಆಗಿಲ್ಲ, ಆ ಥರ ಒಂದು ಹೋರಾಟ ಆಗತ್ತೆ. 10 ಲಕ್ಷ ಜನ ನಾವು ಕುರ್ಚಿನ ಕಿತ್ಕೊಳ್ತೀರಿ, ಮುಖ್ಯಮಂತ್ರಿನ ನಾವು ಮಾಡೇ ಮಾಡ್ತೀರ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ಸುರೇಶ್ ರಾಜ್ ಅಂತ.